ಆತ್ಮೀಯ ಬಂಧುಗಳೇ ಎಲ್ಲ ಆಹ್ವಾನಕರು ಹೇಳಿದರೆ ಇತರ ಎಲ್ಲ ಸ್ನೇಹಿತರೆ ಶ್ರೀ ಕೃಷ್ಣಮೂರ್ತಿಯವರೇ ಇತರ ಎಲ್ಲ ಸ್ನೇಹಿತರೆ ನಾನು ಹಿಂದೇ ಹೇಳಿದ್ದಾರೆ ಇಲ್ಲಿ ಬಹಳ ತಲಾ ಮತ್ತೆ ಜಾಗ ಕಡಿಮೆ ಇರತಕ್ಕಂಥ ಜಾಗದಲ್ಲಿ ಸಂಗೊಳ್ಳಿ ರಾಯಣ್ಣವರ ಜಯಂತೋತ್ಸವ ಇರ್ಬೋದು ಪುಂಡ್ಯತಿಜಿ ಇರ್ಬೋದು ಕೂಡ ಕಾರ್ಪೊರೇಷನ್ ಅವರು ದೊಡ್ಡ ಮಟ್ಟದಲ್ಲಿ ದಿನ ಆಚರಣೆ ಮಾಡಬೇಕು ಯಾಕಂತಂದ್ರೆ ಸಂಗೊಳ್ಳಿ ರಾಯಣ್ಣವರು ಹುಟ್ಟಿದ ದಿನ ಸ್ವಾತಂತ್ರ್ಯ ದಿನೋತ್ಸವದ ದಿನದಲ್ಲೇ ಹುಟ್ಟಿದ್ದವರು ಆಮೇಲೆ ಅವರನ್ನ ನೀಣಗೌತಿ ಏರಿಸಿದ್ದು ಅಂದರೆ ಆಲಂಭದಲ್ಲಿ ಅವರನ್ನು ನೇಣಾಕರು ಅದು ಕೂಡ ಗಣರಾಜ್ಯೋತ್ಸವ ದಿನದಲ್ಲೇ ಮಾಡಿದ್ದು ಎರಡೂ ಕಾರ್ಯಕ್ರಮಗಳನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ನಾನು ಈ ಸೂಚನೆಯನ್ನು ಕೊಟ್ಟಿದ್ದೇನೆ ಹೇಳಿದ್ದೇನೆ ಕಾರ್ಪೊರೇಷನ್ ಅವರು ಮುಂದಿನ ಪುಣ್ಯತಿಥಿಯನ್ನ ರವೀಂದ್ರ ಕಲಾಕ್ಷೇತ್ರ ಬೇರೆ ಯಾವ್ದಾದ್ರು ಕ್ಷೇತ್ರ ಇದರಲ್ಲಿ ಮಾಡಬೇಕು ಆಮೇಲೆ ಸಂಗೊಳ್ಳಿ ರಾಯಣ್ಣವರ ಜನ್ಮ ದಿನೋತ್ಸವವನ್ನು ಕೂಡ ಆಚರಣೆ ಮಾಡಬೇಕು ಎರಡೂ ದಿನಗಳು ಬಹಳ ಪ್ರಾಮುಖ್ಯವಾದಂಥ ದಿನಗಳು ಯಾಕಂದರೆ ಅವರ ಹುಟ್ಟಿದ ದಿನ ಮತ್ತು ಅವರನ್ನು ನೇಣಾಕದಂಥ ದಿನ ಎರಡೂ ದಿನಗಳು ಬಹಳ ಪ್ರಮುಖವಾದಂಥ ದಿನಗಳು ಎರಡೂ ದಿನಗಳು ಕಾಕತಾಳಿಯ ಅನ್ನೋ ರೀತಿಯಲ್ಲಿ ಒಂದು ಸ್ವಾತಂತ್ರ್ಯ ದಿನೋತ್ಸವ ಇನ್ನೊಂದು ಗಣರಾಜ್ಯೋತ್ಸವ ದಿನ ಆಗ್ತಾ ಇದ್ದಾವೆ ಕ್ರಮವಾಗಿ ಅದರಿಂದ ನಾನು ಇಲ್ಲಿ ಸಂಗೊಳ್ಳಿ ರಾಯನವರ ಪ್ರತಿಮೆ ಊರಾರ ಹಾಕಿ ಆಮೇಲೆ ಕಾರ್ಯಕ್ರಮಕ್ಕೆ ಹೋಗೋಣ ಮಾಡ್ತೇನೆ ಮಾಡ್ತೇನೆ ಈ ಕೃಷ್ಣ ಈ ಕೃಷ್ಣಮೂರ್ತಿನೇ ಇದೆಲ್ಲ ಈ ಪ್ರತಿಮೆ ಆಗ್ಲಿಕ್ಕೆ ಕಾರಣಕರ್ತ ಆಮೇಲೆ ರೈಲ್ವೆ ಸ್ಟೇಷನ್ಗೆ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣವರು ಇದೆಯಲ್ಲ ಪರಿಯವರು ಇದೆಯಲ್ಲ ಈ ಪರಿಯುವವರಿಗೆ ಹೆಸರಿರ್ತಕ್ಕಂಥದ್ದು ಕಾರಣಕರ್ತರು ಇವರೇನೆ ಅದರಿಂದ ನಾನು ಸಂಗೊಳ್ಳಿ ರಾಯಣ್ಣವರ ಈ ಪ್ರತಿಮೆ ಮಾಡಲಿಕ್ಕೆ ಮತ್ತೆ ನಿಲ್ದಾಣ ಮಾಡಲಿಕ್ಕೆ ಇದನ್ನೆಲ್ಲ ಗೆಲೀ ಕರೆಗೆ ಹೋಗಿದ್ದೆ ನಾನು ಲಾಲು ಆಗಿತ್ತು ಅವ್ರು ಹೇಳಿ ರೈಲ್ವೆ ನಿಲ್ದಾಣಕ್ಕೆ ಇವತ್ತು ಈ ದೇಶದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ದಿನ ಇನ್ನೆಲ್ಲರಿಗೂ ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ ಹಾಗೆಯೇ ಸಂಗೊಳ್ಳಿ ರಾಯಣ್ಣವರ ಜನ್ಮದಿನೋತ್ಸವ ಜನ್ಮ ದಿನೋತ್ಸವದ ಶುಭಾಶಯಗಳನ್ನು ಕೂಡ ನಿಮಗೆ ಕೋರುತ್ತೇನೆ ಸಂಗೊಳ್ಳಿ ರಾಯಣ್ಣ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಲಿ ಅವರು ಮಹಾನ್ ಸ್ವಾತಂತ್ರ್ಯ ಪ್ರೇಮಿ ರಾಷ್ಟ್ರ ಪ್ರೇಮಿ ಅವತ್ತು ತಿರಾಣಿ ಚೆನ್ನಮ್ಮನವರ ಆಸ್ಥಾನದಲ್ಲಿ ಒಬ್ಬ ಸೈನಿಕನಾಗಿ ಬ್ರಿಟಿಷರಿಗೆ ಚೆನ್ನೈ ನಾವು ಅವು ಅಧ್ಯವರ ಜನ್ಮದಿನವನ್ನ ಮತ್ತೆ ಅವರ ಪುಣ್ಯತಿಥಿಯನ್ನ ಜನ್ಮ ದಿನೋದಿನ ಪುಣ್ಯತಿಥಿ ಎರಡನ್ನು ಕೂಡ ಆಚರಣೆ ಮಾಡ್ತೀವಿ ಇದ್ದೀವಿ ಸೊ ಇವೆಲ್ಲ ಬಂದಿದ್ದೀರಿ ಇವತ್ತು ಕಮಳಿ ರಾಯಣ್ಣನಿಗೆ ಸ್ಮರಿಸ್ಕೊಳ್ಳಲಿಕ್ಕೆ ಕಂಬಳಿ ರಾಯಣ್ಣನ ನಿಮಗೆಲ್ಲರಿಗೂ ಕೂಡ ಸ್ಫೂರ್ತಿಕೊಳ್ಳಿ ಅಂತೇಳಿ ಆಶಿಸಿ ನನ್ನ ಮಾತಿನ ನಾವು ಇಷ್ಟೇ ಮುಂದಿನ ವರ್ಷದಿಂದ ಮುಂದಿನ ವರ್ಷದಿಂದ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೇವೆ